ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಡೆಂಗ್ಯೂ ಜ್ವರದ ಬಗ್ಗೆ ನಿರ್ಲಕ್ಷ್ಯ, ಮಂಡ್ಯ ನಗರಸಭೆ ಎದುರು ಬಿಜೆಪಿ ಪ್ರತಿಭಟನೆ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಪ್ರಮುಖ ರಸ್ತೆಗೆ ಡಾಕ್ಟರ್ ಜಿ ಮಾದೇಗೌಡ ಹೆಸರು ನಾಮಕರಣಕ್ಕೆ ಒತ್ತಾಯ, ಕನ್ನಡ ನಾಮಫಲಕ ಅಳವಡಿಸಲು ತಾಕೀತು, ನಗರಸಭೆ ಆಯುಕ್ತರಿಗೆ ಕನ್ನಡ ಸೇನೆ ಮನವಿ. ಡಾಕ್ಟರ್ ಎಂಎಸ್ ಚೆಲುವರಾಜು ಶ್ರದ್ಧಾಂಜಲಿ ಸಭೆ, ಚೆಲುವರಾಜು ಹೋರಾಟದ ಬಗ್ಗೆ ಗಣ್ಯರ ಪ್ರಶಂಸೆ, ಚೆಲುವರಾಜು ಅವರ ಹೋರಾಟದ ಸ್ವಭಾವ ಇತರರಿಗೆ ಮಾದರಿ ಎಂದ ಸಬ್ಬನಹಳ್ಳಿ ಶಿವಕುಮಾರ್. ರಾಜ್ಯ ಸರ್ಕಾರದಿಂದ ಭ್ರಷ್ಟಾಚಾರ ಆರೋಪ, ಮೂಡಾ ಹಗರಣದಲ್ಲಿ ಬಿಜೆಪಿ ಪಾತ್ರವಿಲ್ಲ ಎಂದ ಅಶ್ವಥ್ ನಾರಾಯಣ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರದ ಬಗ್ಗೆ ಸೂಕ್ತ ಕ್ರಮಕ್ಕೆ ಆಗ್ರಹ. ರಾಜ್ಯ ಸರ್ಕಾರ ಡೆಂಗ್ಯೂ ಜ್ವರದ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಬಿಜೆಪಿ ವತಿಯಿಂದ ಮಂಡ್ಯ ನಗರಸಭೆ ಎದುರು ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಅವರ ನೇತೃತ್ವದಲ್ಲಿ ಮಂಡ್ಯ ನಗರಸಭೆ ಆವರಣದಲ್ಲಿ ಜಮಾವಣೆಗೊಂಡ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಂತರ ನಗರಸಭೆ ಆವರಣದಲ್ಲಿ ಸೊಳ್ಳೆ ಕ್ರಿಮಿನಾಶಕ ಸಿಂಪಡಿಸುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದರು.
ಗ್ಯಾರಂಟಿ ಕೊಟ್ಟ ಡೊಂಗಿ ಸರ್ಕಾರಕ್ಕೆ, ಡೆಂಗಿ ಗ್ಯಾರಂಟಿ ಕೊಟ್ಟ ಡೊಂಗಿ ಸರ್ಕಾರಕ್ಕೆ.
ತರುವಾಯ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಮಾತನಾಡಿ, ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಿಂದ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಪ್ರಸ್ತುತ ಡೆಂಗ್ಯೂ ಜ್ವರದ ಬಗ್ಗೆಯೂ ಸರ್ಕಾರ ಅಸಡ್ಡೆ ತೋರುತ್ತಿದೆ. ಹಾಗಾಗಿ ಈ ಬಗ್ಗೆ ಜನಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ರಾಜ್ಯಾದ್ಯಂತ ಡೆಂಗ್ಯೂ ಕಾಣಿಸಿಕೊಂಡಿದ್ದು ಹಲವಾರು ಮಂದಿ ಈ ರೋಗಕ್ಕೆ ಬಲಿಯಾಗಿದ್ದಾರೆ. ಆದರೂ ಕೂಡ ಡೆಂಗಿ ನಿಯಂತ್ರಣ ಮಾಡುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಭಾರತೀಯ ಜನತಾ ಪಾರ್ಟಿ ರಾಜ್ಯ ವೈದ್ಯಕೀಯ ಪ್ರಕೋಷ್ಠದಿಂದ ಇವತ್ತು ಏನು ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿದೆಯೋ ತಾವು ನೋಡ್ಬೋದು. ಸತತವಾಗಿ ಕಳೆದ ಒಂದು ವರ್ಷದಿಂದ ಒಂದು ಕಡೆ ಬರೀ ಹಗರಣಗಳು ಮತ್ತು ಭ್ರಷ್ಟಾಚಾರ ಮಾಡ್ತಾವ್ರೆ, ಇನ್ನೊಂದು ಕಡೆ ಜೀವನದ ಮೇಲೆ ಹೊಡೆತ ಕೊಡ್ತಾವ್ರೆ. ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿ ಏರಿಕೆ ಮಾಡಿ ಜನರ ಜೀವನದ ಮೇಲೆ ಹೆಂಗೆ ಹೊಡೆತ ಕೊಡ್ತಾವ್ರೋ ಅದೇ ರೀತಿ ಈಗ ಜೀವದ ಮೇಲೂ ಹೊಡೆತ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಅಷ್ಟು ಹೆಚ್ಚಾಗ್ತಾ ಇದ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದಂತೆ ಪ್ರತಿದಿನ ಒಂದಲ್ಲ ಒಂದು ಹಗರಣಗಳು, ಒಂದಿನ ವಾಲ್ಮೀಕಿ ಹಗರಣ, ಒಂದಿನ ಮೂಡ ಹಗರಣ, ಇನ್ನೊಂದಿನ ಯಾವುದೋ ಭ್ರಷ್ಟಾಚಾರ, ಈ ದುಡ್ಡನ್ನ ಆ ಕಡೆ ವರ್ಗಾಯಿಸೋದು, ಬರೀ ಈ ಥರ ಭ್ರಷ್ಟಾಚಾರ ಹಗರಣಗಳೇ ಮುಳುಗಿರೋಂಥ ಈ ಸರ್ಕಾರ ಜನರು ಜೀವನದ ಮೇಲೂ ಬೆಲೆ ಇಲ್ಲ, ಜನದ ಜೀವದ ಮೇಲೂ ಬೆಲೆ ಇಲ್ಲ. ಆ ದೃಷ್ಟಿನಲ್ಲಿ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯ ನಾಯಕರುಗಳು ಇವತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ವೈದ್ಯಕೀಯ ಪ್ರಕೋಷ್ಠದ ವತಿಯಿಂದ ಇಟ್ಕೊಂಡಿದ್ದೀವಿ.
ಪ್ರತಿಭಟನೆಯಲ್ಲಿ ಡಾಕ್ಟರ್ ಸಿದ್ದರಾಮಯ್ಯ, ಸಿಟಿ ಮಂಜುನಾಥ್, ವಿವೇಕ್, ಹೊಸಹಳ್ಳಿ ಶಿವು, ಶಿವಕುಮಾರ್, ಆರಾಧ್ಯ, ನಾಗಾನಂದ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಮಂಡ್ಯದ ಪ್ರಮುಖ ರಸ್ತೆಗೆ ಮಾಜಿ ಸಂಸದ ಜಿ ಮಾದೇಗೌಡರ ಹೆಸರು ನಾಮಕರಣ ಹಾಗೂ ಅಂಗಡಿಗಳ ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನ ಕಡ್ಡಾಯಗೊಳಿಸುವಂತೆ ಆಗ್ರಹಿಸಿ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ನಗರಸಭೆ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಮಂಗಳವಾರ ನಗರಸಭೆ ಬಳಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಕಾರ್ಯಕರ್ತರು ನಂತರ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು. ಮಂಡ್ಯದ ಪ್ರಮುಖ ರಸ್ತೆಗೆ ಮಾಜಿ ಸಂಸದ ಜಿ ಮಾದೇಗೌಡರ ಹೆಸರನ್ನ ನಾಮಕರಣ ಮಾಡಬೇಕು, ನಗರಸಭೆಯಲ್ಲಿರುವ ಎಲ್ಲ ಅಂಗಡಿಗಳ ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನ ಕಡ್ಡಾಯಗೊಳಿಸಬೇಕು ಹಾಗೂ ಆರೋಗ್ಯದ ದೃಷ್ಟಿಯಿಂದ ಹೋಟೆಲ್ ಮತ್ತು ಉಪಹಾರ ಗೃಹಗಳಲ್ಲಿ ತಿಂಡಿ ತಿನಿಸುಗಳನ್ನು ಆರೋಗ್ಯಕರವಾಗಿ ನೀಡುವುದರ ಬಗ್ಗೆ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು.
ನಾಯಕರನ್ನ ಸ್ಮರಿಸಬೇಕಾಗಿರುವಂಥದ್ದು. ಇಂದಿನ ದಿನದ ಯುವಕರಿಗೆ ನಾವು ಮಾದೇಗೌಡರು ಯಾರು ಅಂತ ಸೂಚಿಸಬೇಕಾದಂಥ ಹೊಣೆಗಾರಿಕೆ ಜಿಲ್ಲಾಡಳಿತ, ನಗರಸಭೆ, ಹೋರಾಟ, ಅವ್ರನ್ನ ಆದರ್ಶವನ್ನು ಪಾಲಿಸುವಂತ ನಮ್ಮೆಲ್ಲರ ಕರ್ತವ್ಯವಾಗಿರ್ತದೆ. ಇದು ವರ್ತಕರು ಏನು ಇವತ್ತು ಅಲ್ಲಿ ವ್ಯಾಪಾರ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಆ ಜ್ಯೂಸ್ ಅಂಗಡಿಯಲ್ಲಿ, ಕಬ್ಬು ಅಂಗಡಿಯಲ್ಲಿ ಕಬ್ಬು ಕೊಳ್ತು ನರ್ತೋಗ್ತಾ ಇದೆ, ಆ ಕಬ್ಬನ್ನ ರಸ ಮಾಡಿಕೊಡ್ತಾ ಇದ್ದಾರೆ. ಕಬ್ಬು ನಾವು ಜ್ಯೂಸ್ ಕುಡಿಯಕ್ಕೆ ಹೋಗುವಂಥದ್ದು ಎನರ್ಜಿಗಾಗಿ, ಆರೋಗ್ಯಕ್ಕಾಗಿ. ಆರೋಗ್ಯವನ್ನೇ ಅಲ್ಲಿ ಹಾಳು ಮಾಡ್ತಾವ್ರೆ ಅನ್ನೋದಾದ್ರೆ ಅವ್ರು ನಮ್ಗೆ ವ್ಯಾಪಾರಸ್ಥರಾಗಿ ಬೇಕಾ? ಗ್ರಾಹಕರ ಮೇಲೆ ಏನ್ ಕ್ರಮ ಕೈಗೊಳ್ತಿದ್ದೀರಾ?
ಈ ಸಂದರ್ಭದಲ್ಲಿ ಮಾತನಾಡಿದ ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷ ಮಂಜುನಾಥ್, ಅಂಗಡಿಗಳ ನಾಮಫಲಕಗಳು ಆಂಗ್ಲಮಯವಾಗಿದ್ದು ಹಾಗಾಗಿ ಕನ್ನಡದಲ್ಲಿ ನಾಮಫಲಕ ಅಳವಡಿಕೆಗೆ ಕ್ರಮ ವಹಿಸಬೇಕು. ನಗರದ ಮುಖ್ಯ ರಸ್ತೆಗೆ ಮುತ್ಸದ್ದಿ ರಾಜಕಾರಣಿ ಮಾಜಿ ಸಂಸದ ಜಿ ಮಾದೇಗೌಡ ಹೆಸರನ್ನ ನಾಮಕರಣ ಮಾಡಬೇಕು ಹಾಗೂ ಹೋಟೆಲ್ ಮತ್ತು ಉಪಹಾರ ಗೃಹಗಳಲ್ಲಿ ಆರೋಗ್ಯಕರ ತಿನಿಸು ನೀಡುವ ಬಗ್ಗೆ ಕ್ರಮ ವಹಿಸಬೇಕು ಎಂದು
ಮತ್ತೆ ಈ ಚಾಟ್ಸ್ಗಳು ಮಾರುವಂಥ ಅಂಗಡಿ ಮಾಲೀಕರ ವ್ಯಾಪಾರಸ್ಥ ಜಾಗಕ್ಕೆ ಹೋಗಿ ಆರೋಗ್ಯಕರವಾಗದೇ ಇರುವಂಥದ್ದು, ಇಡೀ ಡೆಂಗ್ಯೂ ಜ್ವರ ಬಂದು ರಾಜ್ಯಾದ್ಯಂತ ಸಂಕಷ್ಟದಲ್ಲಿರುವಂಥ ಈ ಸಂದರ್ಭದಲ್ಲಿ ಅವಧಿ ಮುಗ್ದೋಗಿರುವಂಥ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಜಿರಳೆ, ಸೊಳ್ಳೆ, ಹಲ್ಲಿ, ಪಲ್ಲಿ ಹಲವಾರು ವಸ್ತುಗಳು ಬಿದ್ದಂಥ ವಸ್ತುಗಳನ್ನು ಬಳಸ್ಕೊಂಡು ಕಬ್ಬು ಕೊಳೆತು ನಾರ್ತಾ ಇರುವಂಥದ್ದು, ಹಣ್ಣುಗಳು ಕೊಳೆತು ನಾರ್ತಾ ಇರುವಂಥದ್ದನ್ನು ಬಳಕೆ ಮಾಡಿಕೊಂಡು ಏನು ಜ್ಯೂಸು ಮತ್ತು ಪಾನಿಪುರಿ ಮಾಡ್ತಾ ಇರುವಂಥವ್ರು ವ್ಯಾಪಾರವನ್ನು ಮಾಡ್ತಾ ಇರೋರ ಮೇಲೆ ಮಂಡ್ಯ ನಗರಸಭೆ ಏನು ಕ್ರಮ ಕೈಗೊಳ್ತಾ ಇದೆ?
ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಯಾರು ಮಾಡ್ತಾರೆ ಹಂಗಾದ್ರೆ? ಸರ್ಕಾರ ಈಗಾಗಲೇ 60ರಷ್ಟರ ಕನ್ನಡ ನಾಮಫಲಕ ಹಾಕಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಜಿಲ್ಲಾಡಳಿತ, ನಗರಸಭೆ ಈಗಾಗಲೇ 3-4 ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಇಲ್ಲಿಯವರೆಗೆ ಒಬ್ಬರು 130ರಷ್ಟು ಮಾತ್ರ ನಾಮಫಲಕ ಬದಲಾವಣೆ ಆಗಿರುವಂಥದ್ದು. 30 ಭಾಗದಷ್ಟಾದರೆ ಇನ್ನು 70 ಭಾಗದಷ್ಟು ನಾಮಫಲಕ ಹಾಕೋರು ಯಾರು? ಈ 3 ಬೇಡಿಕೆಗಳನ್ನು 15 ದಿನದೊಳಗಡೆ ಮಾಡಬೇಕು ನಗರಸಭೆ ಎನ್ನುವಂಥ ಆಗ್ರಹವನ್ನು ಮಾಡ್ತಾ.
ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಬೆಟ್ಟಹಳ್ಳಿ ಮಂಜುನಾಥ್, ಎಂ ಸತೀಶ್, ಎಚ್ ಶ್ರೀನಿವಾಸ್, ಕಿರಣ್, ಮಹಂತಪ್ಪ, ಪ್ರಸನ್ನಕುಮಾರ್, ದೇವು ರವಿ ಸೇರಿದಂತೆ ಇತರರಿದ್ದರು.
ಡಾಕ್ಟರ್ ಎಂಎಸ್ ಚೆಲುವರಾಜು ಸ್ನೇಹ ಬಳಗದ ವತಿಯಿಂದ ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎಂಎಸ್ ಚೆಲುವರಾಜು ಅವರಿಗೆ ನುಡಿನಮನ ಕಾರ್ಯಕ್ರಮ ನಡೆಸಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಗಣ್ಯರು ಡಾಕ್ಟರ್ ಎಂಎಸ್ ಚೆಲುವರಾಜು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಎಸ್ಪಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಮೀರಾ ಶಿವಲಿಂಗಯ್ಯ ಅವರು ಮಾತನಾಡಿ, ಚೆಲುವರಾಜು ಅವರು ವಿಶೇಷ ಚೇತನರ ಬಗ್ಗೆ ಹೋರಾಟ ನಡೆಸಿ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ಅವರ ಬಗ್ಗೆ ನಮಗೆ ಅಭಿಮಾನವಿದೆ ಎಂದರು. ಚೆಲುವರಾಜು ಅವರು ಸ್ನಾತಕೋತ್ತರ ಪದವೀಧರರಾಗಿದ್ದು ಜ್ಞಾನ ಸೇರಿದಂತೆ ಎಲ್ಲ ಶಕ್ತಿಯನ್ನು ಪಡೆದುಕೊಂಡಿದ್ದರು. ಒಬ್ಬ ವ್ಯಕ್ತಿಗೆ ಒಳ್ಳೆಯವರಾಗಲು ಇರಬೇಕಾದ ಎಲ್ಲ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದರು ಎಂದು ಕೊಂಡಾಡಿದರು.
ಕೂಡ ಒಂದು ರೀತಿಯ ವಿಷಾದವನ್ನ, ದುಃಖವನ್ನ ತರ್ತಿರ್ತಕ್ಕಂಥದ್ದು. ಯಾಕೆಂದರೆ ಎಲ್ಲರೂ ಹೇಳ್ದಾಗೆ ಅವರ ಸಾವು ಅಸಹಜ ಸಾವು ಅಂತಲೇ ಹೇಳಬೇಕಾಗುತ್ತೆ. ಅಷ್ಟು ಅವ್ರ ಏನಂತಂದರೆ ಚೆಲುವರಾಜ್ ಅವರು ಇವಾಗ ಹೇಳಿದರು, ಅವರು ಭಾಳ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತ ಕನಸು ಕಂಡಿದ್ರು ಅಂತ. ಅವರು ಬರೀ ಅವರಷ್ಟೇ ಕನಸು ಕಂಡಿರಲಿಲ್ಲ, ಅವ್ರ ಬಗ್ಗೆ ನಾವುಗಳು ಕೂಡ ಒಂದು ಕನಸು ಕಂಡಿದ್ವಿ. ಯಾಕೆಂತಂದರೆ ಅವರನ್ನ ಸುಮಾರು 15-20 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಅವರು ಸ್ನಾತಕೋತ್ತರ ಪದವಿ ಓದ್ತಾ ಇರುವಾಗಿಂದನೂ ನನ್ನ ಜೊತೆ ಅವರು ಕೆಲಸ ಮಾಡ್ತಿದ್ದಾರೆ. ಈ ವಿಶೇಷ ಚೇತನರ ಒಂದು ಇದರಲ್ಲಿ ರೆಡ್ ಕ್ರಾಸ್ ಜೊತೆ ತುಂಬ ಕೆಲಸಗಳನ್ನು ಮಾಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲ ಅವ್ರು ಕಂಡ್ರೆ ಒಂಥರ ತುಂಬ ಅಭಿಮಾನ ಇತ್ತು. ಹಾಗಾಗಿ ನಾನು ರಾಜಣ್ಣವ್ರಿಗೆ ನನಗೆ ಸನ್ಮಾನ ಆದಾಗ ರಾಜಣ್ಣವರು ಅದೇ ಕಮಿಷನರ್ ಆಗಿದ್ರು ಅಂತ ಎಲ್ಲ ಕೇಳಿದಾಗ ನಾನು ಅಂದ್ಕೊಂಡೆ, ಇದು ಚೆಲುವರಾಜ್ ಅವರು ಒಂದಿನ ವೈಸ್ ಚಾನ್ಸಲರ್ ಆಗ್ತಾರೆ ಅಂತ. ಯಾಕೆಂದರೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರು ಎಷ್ಟೋ.
ಸಬ್ಬನಹಳ್ಳಿ ಶಿವಕುಮಾರ್ ಮಾತನಾಡಿ, ಚೆಲುವರಾಜು ಅವರ ಜೊತೆ ನನಗೆ ಒಳ್ಳೆಯ ಒಡನಾಟವಿದ್ದು, ಕಾವೇರಿ ಹೋರಾಟದಲ್ಲಿ ಅವರ ಜೊತೆ ಭಾಗವಹಿಸಿದ್ದೆ. ಅವರ ಹೋರಾಟದ ಜೀವನ ಎಲ್ಲರಿಗೂ ಮಾದರಿಯಾಗಿದೆ ಎಂದರು.
ಎಂಥ ದುರಂತ ಆಗೋಯ್ತು, ಒಬ್ಬ ಹೋರಾಟಗಾರನಿಗೆ ಈ ರೀತಿಯ ಒಂದು ಸಾವು ಬಂತಲ್ಲ ಅಂತೇಳಿ ತುಂಬ ಜನ ಮಾತಾಡಿದ್ರು. ಅದು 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 ಎಷ್ಟು ಎಂಥ ದುಃಖ ತರುತ್ತೆ ಎಲ್ರಿಗೂ ಅಂತಂದರೆ ಅದು ಹೇಳೋಕ್ಕಾಗಲ್ಲ. ಹಂಗಾಗಿ ತುಂಬ ವಿಚಾರಗಳಲ್ಲಿ ಅವರು ಅಂಗವಿಕಲರ ಬಗ್ಗೆ ಹೋರಾಟದ ಮುಂದಾಳತ್ವವನ್ನು ವಹಿಸಿಕೊಂಡು ನಡೆಸ್ತಾ ಇದ್ರು. ಅವರು ಮುಂದೆ ಯಾವುದಾದ್ರು ರೂಪದಲ್ಲಿ ಅವರು ಮತ್ತೆ ಹುಟ್ಟು ಬಂದು ನಮ್ಮ ವಿಶೇಷ ಚೇತನರ ಜವಾಬ್ದಾರಿಯನ್ನು ವಹಿಸಿಕೊಂಡು ಮುಂದಾಳತ್ವವನ್ನು ವಹಿಸಿಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ.
ನನಗಾಗಿ ನಾನು ಎಂದವನಲ್ಲ, ನಿಮಗಾಗಿ ನಾನು ಎಂದು ವಿಕಲಚೇತನರ ಪರವಾಗಿ ಹಗಲಿರುಳು ದುಡಿದವ. ನನಗಾಗಿ ನಾನು ಎಂದವನಲ್ಲ, ನಿಮಗಾಗಿ ನಾನು ಎಂದು ವಿಕಲಚೇತನರ ಪರವಾಗಿ ಹಗಲಿರುಳು ದುಡಿದವ. ಸಮಾಜಕ್ಕಾಗಿ ನಾನು ಎಂದು ನಿರೂಪಿಸಿ ರಾಜ್ಯ ಪ್ರಶಸ್ತಿ ಪಡೆದ ಸಾಧಕ. ಸಮಾಜಕ್ಕಾಗಿ ನಾನು ಎಂದು ರಾಜ್ಯ ಪ್ರಶಸ್ತಿ ಪಡೆದ ಸಾಧಕ. ಸದಾ ಹಸನ್ಮುಖದ ಮಾದರಿ ನಾಯಕ, ಸದಾ ಹಸನ್ಮುಖದ ಮಾದರಿ ನಾಯಕ. ನೀನಿಲ್ಲದ ಮನೆ ಮನೆಗಳು ಸದಾ ಸೂತಕ, ನೀನಿಲ್ಲದ ಮನೆ ಮನೆಗಳು ಸದಾ ಸೂತಕ. ಸಾರ್ಥಕ ಬದುಕು ಸಾಗಿಸಿದ ನಿನ್ನ ಜೀವನವೇ ನಮಗೆ ಮಾರ್ಗದರ್ಶಕ. ಸಾರ್ಥಕ ಬದುಕು ಸಾಗಿಸಿದ ನಿನ್ನ ಜೀವನವೇ ನಮಗೆ ಮಾರ್ಗದರ್ಶಕ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪದ್ಮಶ್ರೀ ಕೆಎಸ್ ರಾಜಣ್ಣ, ಶಿಕ್ಷಣಾಧಿಕಾರಿ ಚಂದ್ರಕಾಂತ, ಮಂಡ್ಯ ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಅಧಿಕಾರಿ ಕೋಮಲ್ ಕುಮಾರ್, ರಾಜ್ಯ ಅಂಗವಿಕಲ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷ ಜಿ ರಾಮನಾಥ್, ಜಿಲ್ಲಾಧ್ಯಕ್ಷ ಸಿ ನಾಗರಾಜು, ಅತಿಥಿ ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ಕೆ ಪರಮೇಶ್ವರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ದರ್ಶನ್ ಮತ್ತು ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ ಕ್ರಮ ಕೈಗೊಳ್ಳುತ್ತಿರುವ ರಾಜ್ಯ ಸರ್ಕಾರ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಬಿಜೆಪಿ ಮುಖಂಡ ಅಶ್ವಥ್ ನಾರಾಯಣ ಪ್ರಶ್ನಿಸಿದರು.
ಮಂಡ್ಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ, ದರ್ಶನ್ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ಪ್ರತ್ಯೇಕವಾಗಿ 3 ಎಸ್ಐಟಿ ತಂಡಗಳನ್ನು ರಚಿಸಿದ್ದು, ಆದರೆ ದರ್ಶನ್ ಮತ್ತು ಪ್ರಜ್ವಲ್ ರೇವಣ್ಣ ಹಗರಣಕ್ಕೆ ಸಂಬಂಧಿಸಿದಂತೆ ನೋಟಿಸ್ ಜಾರಿ ಮಾಡಲಾಗಿದೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಶಾಸಕ ನಾಗೇಂದ್ರ ಮತ್ತು ನಿಗಮದ ಅಧಿಕಾರಿಗಳಿಗೆ ಏಕೆ ನೋಟಿಸ್ ಜಾರಿ ಮಾಡಿಲ್ಲ ಎಂದು ಪ್ರಶ್ನಿಸಿದರು. ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೇಜವಾಬ್ದಾರಿಯಿಂದ ಹೇಳಿಕೆ ನೀಡುತ್ತಿದ್ದಾರೆ. ಬಿಜೆಪಿ ಕಾಲದಲ್ಲಿಯೇ ನಿವೇಶನ ಮಂಜೂರು ಮಾಡಲಾಗಿದೆ ಎಂದು ಹಸಿ ಸುಳ್ಳು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಭ್ರಷ್ಟಾಚಾರ ನಿರಂತರವಾಗಿ ನಡೆಯುತ್ತಿದೆ. ವರ್ಗಾವಣೆಯಲ್ಲಿಯೂ ಭ್ರಷ್ಟಾಚಾರ ನಡೆದಿದೆ. ಶಾಸಕರು ಮತ್ತು ಮಂತ್ರಿಗಳ ನಡುವೆ ಹೊಂದಾಣಿಕೆ ಆಗುತ್ತಿಲ್ಲ ಎಂದು ಕಾಂಗ್ರೆಸ್ ಪಕ್ಷದ ಶಾಸಕರೇ ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ. ಆದರೆ ಇದನ್ನು ಮರೆಮಾಚಲು ಸಿದ್ದರಾಮಯ್ಯ ಅವರು ತಮ್ಮ ಆಪ್ತರ ಮೂಲಕ 3 ಉಪಮುಖ್ಯಮಂತ್ರಿಗಳ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಮಾತನಾಡಿಸುತ್ತಿದ್ದಾರೆ ಎಂದು ದೂರಿದರು. ವಾಲ್ಮೀಕಿ ನಿಗಮದ ಬ್ಯಾಂಕ್ ಖಾತೆಯನ್ನು ಬದಲಾಯಿಸುವಂತೆ ಅಧಿಕಾರಿಗಳಿಗೆ ಒತ್ತಡ ಹೇರಿದ್ದು, ನಂತರ ಸಚಿವರ ಒತ್ತಡದ ಮೇಲೆ ಬೇರೆ ಬ್ಯಾಂಕಿನಲ್ಲಿ ಖಾತೆ ತೆರೆಯಲಾಗಿದೆ. ಆ ಹಣ ತೆಲಂಗಾಣಕ್ಕೆ ಹೋಗಿದೆ ಎಂದು ಆರೋಪಿಸಿದರು.
ವಾಲ್ಮೀಕಿ ನಿಗಮದ ಕೇಸಲ್ಲಿ SIT ಏನು ರಚನೆ ಆಗಿದೆ, ಯಾಕಿನ್ನು ನಾಗೇಂದ್ರನಿಗೆ ನೋಟಿಸನ್ನು ಇಶ್ಯೂ ಮಾಡಿಲ್ಲ? ಯಾಕಿನ್ನು ಬಸವರಾಜ್ ದದ್ದಲ್ ವಾಲ್ಮೀಕಿ ನಿಗಮದ ಅಧ್ಯಕ್ಷನಿಗೆ ಯಾಕೆ ನೀವು ನೋಟಿಸನ್ನು ಇಶ್ಯೂ ಮಾಡಿಲ್ಲ? ಯಾಕೆ ಅವ್ರ ಮೇಲೆ FIR ಹಾಕಿಲ್ಲ? ಯಾಕೆ ಅವ್ರ ಮೇಲೆ ಅರೆಸ್ಟ್ ಮಾಡಿಲ್ಲ ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆಯನ್ನು ಮಾಡ್ತೀವಿ. ಇದು ನೇರವಾಗಿ ಫೈನಾನ್ಸ್ ಕಮಿಟ್ಮೆಂಟ್ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ. ಅವರು ಈ ಇಲಾಖೆಯ ಸಚಿವರು, ಫೈನಾನ್ಸ್ ಇಲಾಖೆಯ ಅವರು ಸಚಿವರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇವತ್ತು ಆಡಳಿತ ಪಕ್ಷದ ಶಾಸಕ, ಆಡಳಿತ ಪಕ್ಷದ ಸಚಿವರು ಅಂತೇಳಿ ಒತ್ತಾಯ ಮಾಡಿದ್ಮೇಲೆ ರಾಜೀನಾಮೆ ತೊಗೊಂಡ್ರಲ್ಲ, ರಾಜೀನಾಮೆ ತೊಗೊಂಡ್ಮೇಲೆ ಅವ್ರ ಮೇಲೆ FIR ಆಗಬೇಕು, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಬೇಕು. ಇದು ಅವ್ರಿಗೆ FIR ಹಾಕಿಲ್ಲ, ನೋಟಿಸ್ ಇಶ್ಯೂ ಮಾಡಿಲ್ಲ. ಒಂದು SIT ಒಂದು ರೀತಿ ತನಿಖೆ ಮಾಡಿದ್ರೆ ಇನ್ನೊಂದು SIT ಭ್ರಷ್ಟಾಚಾರದ ಪರವಾಗಿದೆಯೇನೋ ಅನ್ನೋ ರೀತಿಯಲ್ಲಿ ನಮಗೆ ಅನ್ನಿಸ್ತಾ ಇರ್ತಕ್ಕಂಥದ್ದು. ಇದು ಮಾಧ್ಯಮದವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಭ್ರಷ್ಟಾಚಾರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ಮಟ್ಟಕ್ಕೆ ಡಿಫೆಂಡ್ ಮಾಡ್ಕೊಳ್ತಾರೆ ಅಂತ ಕೇಳಿದ್ರೆ, ಇವತ್ತು ಮೂಡಾದಲ್ಲಿ ದೊಡ್ಡ ಹಗರಣ ನಡೆದಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. 68 ಕೋಟಿ ಬೆಲೆ ಬಾಳ್ತಕ್ಕಂಥ ವಿಜಯನಗರದಲ್ಲಿ ಸೈಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಹೆಂಡತಿ ಜಮೀನು ಮೂಡಾಗೋದ್ರೆ ನಾನು ಪರಿಹಾರ ತಗೋಬಾರ್ದಾ, ಬಿಟ್ಬಿಡ್ಬೇಕಾ ಹಂಗೇನೆ, ಆಯಿತು 68 ಕೋಟಿ ಕೊಟ್ಬಿಟ್ಟು ವಾಪಸ್ ತೊಗೊಂಬಿಡ್ಲಿ ಅನ್ನೋ ರೀತಿ ಒಂದು ರೀತಿ ಇರೆಸ್ಪಾನ್ಸಿಬಲ್ ಆಗಿ ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತಿರೋರು, ಇದೆಲ್ಲ ಅಲಾಟ್ಮೆಂಟ್ ಆಗಿರೋದೇ BJP ಸರ್ಕಾರದಲ್ಲಿ, BJPಯರ ಅಲಾಟ್ಮೆಂಟ್ ಕೊಟ್ಟಿರೋದು ಅಂತ ಹಸಿ ಹಸಿ ಸುಳ್ಳನ್ನು ಮುಖ್ಯಮಂತ್ರಿಗಳು ಹೇಳ್ತಾರೆ. ಪ್ರತಿಯೊಂದು ವಿಷಯದಲ್ಲೂ ಹಸಿ ಹಸಿ ಸುಳ್ಳನ್ನು ಮುಖ್ಯಮಂತ್ರಿಗಳು ಹೇಳ್ಕೊಂಡು ಬರ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಡಾಕ್ಟರ್ ಸಿದ್ದರಾಮಯ್ಯ, ಉಮೇಶ್ ಸೇರಿದಂತೆ ಇತರರಿದ್ದರು.
ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿ ಗೋವಿಂದನಹಳ್ಳಿ ಗ್ರಾಮದ ನಿವಾಸಿ ನಿಂಗರಾಜಪ್ಪ ವಿದ್ಯುತ್ ಅವಘಡದಿಂದಾಗಿ ಮರಣ ಹೊಂದಿದ್ದ ಹಿನ್ನೆಲೆಯಲ್ಲಿ ಸಮಾಜ ಸೇವಕ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ VS Dhananjaya Kumar ಅವರು ಮೃತ ನಿಂಗರಾಜಪ್ಪ ಮನೆಗೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು.
ಬಳಿಕ ಮಾತನಾಡಿದ ವಕೀಲರಾದ ಧನಂಜಯ ಕುಮಾರ್ ಅವರು, ತಾಲೂಕಿನಾದ್ಯಂತ ಪದೇ ಪದೇ ವಿದ್ಯುತ್ ಅವಘಡದಿಂದ ಜನರು ಮೃತಪಡುತ್ತಿದ್ದರೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ದೂರುಗಳು ಬರುತ್ತಿದ್ದರೂ ನಿರ್ಲಕ್ಷ್ಯ ತೋರುತ್ತಿರುವುದು ವಿಷಾದದ ಸಂಗತಿಯಾಗಿದೆ. ಇದು ಪುನರಾವರ್ತನೆ ಆಗಬಾರದು. ಮಳೆಗಾಲದ ಸಮಯದಲ್ಲಿ ವಿದ್ಯುತ್ ವೈರ್ಗಳು ಕಂಬಗಳಿಂದ ಜೋತು ಬಿದ್ದಿರುತ್ತವೆ. ಅದನ್ನು ಸಾರ್ವಜನಿಕರು ಕೆಇಬಿ ಇಲಾಖೆಯವರಿಗೆ ಬರವಣಿಗೆ ರೂಪದಲ್ಲಿ ದೂರು ನೀಡುತ್ತಿದ್ದರೂ ಇಲಾಖೆಯ ಅಧಿಕಾರಿಗಳು ರೈತರಿಗೆ ಸ್ಪಂದಿಸುತ್ತಿಲ್ಲ ಎಂದು ತಮ್ಮ ಗಮನಕ್ಕೆ ಬಂದಿದೆ. ಕುಟುಂಬದ ಆಸರೆಯಾಗಿದ್ದ ವ್ಯಕ್ತಿಗಳು ಮರಣ ಹೊಂದಿದ್ದರೆ ಕುಟುಂಬಕ್ಕೆ ಯಾರು ಹೊಣೆ? ಹೋದ ಪ್ರಾಣವನ್ನು ಮತ್ತೆ ತರಲು ಸಾಧ್ಯವೇ? ಇದನ್ನು ಸರಿಪಡಿಸಿ ಜನರ ಜೀವಗಳ ಜೊತೆ ಚೆಲ್ಲಾಟ ಆಡಬೇಡಿ. ಇದನ್ನು ಕ್ಷೇತ್ರದ ಜನಪ್ರಿಯ ಶಾಸಕರಾದ HD ಮಂಜು ಅವರ ಗಮನಕ್ಕೆ ತಂದು ಇಲಾಖೆಯ ಮುಂದೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ನಾನು ವೃತ್ತಿಯಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸುತ್ತಾ ಸಮಾಜ ಸೇವೆಯನ್ನ ಮಾಡುತ್ತಾ ಬಂದಿದ್ದೇನೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಸಮುದಾಯದ ಪರವಾಗಿ ಯಾವುದೇ ಹೋರಾಟಕ್ಕೆ ಸಿದ್ಧನಾಗಿದ್ದೇನೆ. ನನಗೆ ದೇವರ ಆಶೀರ್ವಾದ ಹಾಗೂ ನಮ್ಮ ಸಮುದಾಯದ ಜನರ ಹಾಗೂ ಇತರೆ ಸಮುದಾಯದ ಜನರ ಆಶೀರ್ವಾದದಿಂದ ಸಮಾಜ ಸೇವೆಯನ್ನ ಮುಂದುವರೆಸಿಕೊಂಡು ಹೋಗುತ್ತೇನೆ ಎಂದು ಇದೇ ಸಮಯದಲ್ಲಿ ಹೇಳಿದರು.
ಇಬ್ಬರು ಮಕ್ಕಳುಗಳು, ಅಣ್ಣಯ್ಯಪ್ಪನವ್ರಿಗೆ ಇಬ್ಬರು ಮಕ್ಕಳುಗಳು, ಇವರು ಎರಡನೇ ಮಗ. ಇವತ್ತು ಅವ್ರನ್ನ ಕಳ್ಕೊಂಡಂತಹ ಒಂದು ಕುಟುಂಬ ಸಾಕಷ್ಟು ಸಮಸ್ಯೆಯಲ್ಲಿದೆ. ಮತ್ತು ಆಕೆಗಿನ್ನೂ ಚಿಕ್ಕ ವಯಸ್ಸು, ಆಕೆ ಹೆಂಡತಿಗೆ ಚಿಕ್ಕ ವಯಸ್ಸು, ಇವತ್ತು ಕುಟುಂಬ ಹಾಳಾಗಿದೆ. ಹಾಗಾಗಿ ಇವತ್ತು ಮನೆಯ ಜನಪ್ರಿಯ ಶಾಸಕರು ಎಷ್ಟೇ ಪ್ರಾಮಾಣಿಕ ಕೆಲಸ ಮಾಡ್ತಾಯಿದ್ರು ಕೂಡ ಅಧಿಕಾರಿಗಳಿಗೆ ಈ ಬಗ್ಗೆ ಮುಂಚಿತವಾಗಿ ಮಾಹಿತಿಗಳಿದ್ರೂ ಕೂಡ ಇಂಥ ಘಟನೆಗಳಾಗ್ತಾ ಇದೆ. ನೋಡಿ, ನನಗೆ ಹೊಟ್ಟೆ ಉರಿತಾ ಇದೆ ನೋಡ್ತಾ ಇದ್ರೆ. ಎಷ್ಟು ಅನುಕೂಲ ಆಗಿದ್ದಾರೆ. ಇಡೀ ಕುಟುಂಬ ಇವತ್ತು ಆಧಾರವಾಗಿರ್ತಕ್ಕಂಥ ಮಗ, ಸಂಪಾದನೆ ಮಾಡ್ತಕ್ಕಂಥ ಮಗ, ಚಿಕ್ಕ ವಯಸ್ಸಿನಲ್ಲೇ ಮಗನ ಕಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ನಾನು ವಿದ್ಯುತ್ ಶಕ್ತಿ ಇಲಾಖೆ ಅಧಿಕಾರಿಗಳೇ ಕಾರಣ ಅಂತೇಳಿ ನಾನು ಆರೋಪ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ಅವ್ರು ಸಕಾಲದಲ್ಲಿ ಬಂದು ಅದನ್ನು ವೈರ್ಗಳನ್ನ ಸರಿ ಮಾಡಿದರೆ ಇವತ್ತು ಆಗ್ತಿರ್ಲಿಲ್ಲ ಅಂತಕ್ಕಂಥದ್ದು ಒಂದು ಕಾರಣ. ಎರಡನೇ ಕಾರಣ, ಯಾವುದೇ ಕಾರಣಕ್ಕೂ ಇಂಥ ಒಂದು ಘಟನೆಗಳು ಯಾವುದೇ ಗ್ರಾಮದಲ್ಲೂ ಕೂಡ ಆಗಬಾರ್ದು, ಯಾವುದೇ ವ್ಯಕ್ತಿಯೂ ಕೂಡ ಆಗಬಾರ್ದು.
ಈ ಸಂದರ್ಭದಲ್ಲಿ ವೀರಶೈವ ಸಮುದಾಯದ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ರೌಡಿಗಳನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ನೂತನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಲವು ಕ್ರಮಕ್ಕೆ ಮುಂದಾಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡೆ ಅವರು, ಮಂಡ್ಯ ಜಿಲ್ಲೆಯಲ್ಲಿ ರೌಡಿಸಂ ಹಾಗೂ ಅಕ್ರಮ ಚಟುವಟಿಕೆಗಳಿಗೆ ತಡೆ ಹಾಕಲು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ ಅವರು, ಮಂಡ್ಯ ಜಿಲ್ಲೆಯಲ್ಲಿ ರೌಡಿಸಂ ಹಾಗೂ ಅಕ್ರಮ ಚಟುವಟಿಕೆಗಳಿಗೆ ತಡೆ ಹಾಕಲು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಕಾನೂನು ಬಾಹಿರವಾಗಿ ಕೃತ್ಯ ನಡೆಸುವುದು, ಹುಡುಗಿಯರನ್ನು ಚುಡಾಯಿಸುವುದು, ಸಣ್ಣ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡುವುದು, ಸಾರ್ವಜನಿಕ ಪ್ರದೇಶದಲ್ಲಿ ಭಯ ಹುಟ್ಟಿಸುವಂತಹ ಲಾಂಗ್ ಹಿಡಿದು ಓಡಾಡುವವರ ವಿರುದ್ಧ ರೌಡಿ ಶೀಟ್ ತೆಗೆಯುವುದರ ಜೊತೆಗೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಮೂರನೇದಾಗಿ ರೌಡಿಸಮ್ ಮತ್ತು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ನಿರ್ದಾಕ್ಷಿಣ್ಯವಾದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಏನು ಸಣ್ಣ ಪಟ್ಟ ಪುಡಿ ರೌಡಿಗಳು ಹುಡುಗಿಯರನ್ನು ಚುಡಾಯಿಸೋದ್ರಿಂದ ಹಿಡಿದು ಸಣ್ಣ ಮಟ್ಟದಲ್ಲಿ ಊರಿನಲ್ಲಿ ಅಥವಾ ಗ್ರಾಮಗಳಲ್ಲಿ ಒಂದು ಹವಾ ಮೇಂಟೈನ್ ಮಾಡಲಿಕ್ಕೆ ಹೋಗುವಂಥವ್ರು, ಸಾರ್ವಜನಿಕವಾಗಿ ಸಾರ್ವಜನಿಕ ಪ್ರದೇಶದಲ್ಲಿ ಓಡಾಡುವಂಥವರಿಗೆ ಒಂದು ಭಯ ಹುಟ್ಟಿಸುವಂಥ ರೀತಿಯಲ್ಲಿ ನಡೆದುಕೊಳ್ಳುವುದು, ಮಚ್ಚು ಲಾಂಗ್ಗಳನ್ನು ಹಿಡ್ಕೊಂಡು ಓಡಾಡೋದು, ಈ ಥರ ಯಾರಾದರೂ ಕಂಡು ಬಂದಲ್ಲಿ ಅಂಥವ್ರ ಮೇಲೆ ನಾವು ರೌಡಿ ಶೀಟನ್ನು ತೆಗೆಯೋದ್ರ ಜೊತೆಗೆ ಅವ್ರ ಮೇಲೆ ಸೂಕ್ತ ಕಠಿಣ ಒಂದು ಪ್ರಮಾಣದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಹಿತ ನಾವು ವಿವಿಧ ರೀತಿಯ ಒಂದು ತಯಾರಿಯನ್ನು ಮಾಡಲಿಕ್ಕೆ ಈಗಾಗಲೇ ನಾನು ಹೇಳಿದ್ದೀನಿ.
ಅಕ್ರಮ ಚಟುವಟಿಕೆ, ಗ್ಯಾಂಬ್ಲಿಂಗ್, ಕ್ಲಬ್ ಮಟ್ಟ, ಕ್ರಿಕೆಟ್ ಬೆಟ್ಟಿಂಗ್, ವೇಶ್ಯಾವಾಟಿಕೆ ಮತ್ತು ಡ್ರಗ್ಸ್ ತಡೆಗೆ ಕ್ರಮ ವಹಿಸುವುದಾಗಿ ತಿಳಿಸಿದರು. ಅಲ್ಲದೆ ಡ್ರಗ್ಸ್ ನಿಯಂತ್ರಣಕ್ಕೆ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದರು.
ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇತ್ತು, ಏನಾದರೂ ಇತ್ತಂದರೆ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಮಾರಲ್ ಪೊಲೀಸಿಂಗ್ ಅದು ಯಾವ ಕಾರಣಕ್ಕೂ ನಾವು ಅಲೋ ಮಾಡೋದಿಲ್ಲ. ನಮ್ಮ ಗಮನಕ್ಕೆ ತೊಗೊಂಬರಲಿ, ನಾವು ಪೊಲೀಸರು ಯಾವಾಗಲೂ ತಯಾರಿದ್ದೀವಿ. ನಮ್ಮ 112 ಸಹಿತ ವ್ಯವಸ್ಥೆ ಜಾರಿಯಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ 112 ವೆಹಿಕಲ್ ಸಹಿತ ಇದೆ ಮತ್ತು ಹೈವೇ ಪೆಟ್ರೋಲ್ ವೆಹಿಕಲ್ ಸಹಿತ ಇದೆ. ಕೂಡಲೇ ಯಾರಾದರೂ ಅಂಥ ಪ್ರಕ್ರಿಯೆಯಲ್ಲಿ ತೊಡಗಿದರೆ ಅಂಥವ್ರ ಮೇಲೆ ಸಹಿತ ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ಹೇಳ್ತಾ.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಮಳವಳ್ಳಿ ತಾಲೂಕು ಮಾರ್ಕಾಲ್ ಗ್ರಾಮದ ಅಂತಾರಾಷ್ಟ್ರೀಯ ಖ್ಯಾತಿಯ ಚಲನಚಿತ್ರ ಕಲಾವಿದ ದೇವರಾಜು ಮಾರ್ಕಾಲು ಅವರನ್ನ ರಾಜ್ಯ ಕಾಯಕ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಕರ್ನಾಟಕ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಮಂಡ್ಯ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಗುರುಮೂರ್ತಿ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಕಲ್ ದೇವರಾಜು ಅವರು ಪದವೀಧರರಾಗಿದ್ದು ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನ ಮಾಡಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರು 1991ನೇ ಸಾಲಿನಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ ಎಂದು ತಿಳಿಸಿದರು. ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿ ನೀಡುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಾಷ್ಟ್ರ ಪ್ರಶಸ್ತಿ, ಬುದ್ಧ ರಾಷ್ಟ್ರೀಯ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಗಣರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ರಾಷ್ಟ್ರ ಮತ್ತು ರಾಜ್ಯಮಟ್ಟದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಎಂದರು. ಅವರ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಮಂಡ್ಯ ಜಿಲ್ಲಾ ಘಟಕ ಅವರನ್ನ 2024ನೇ ಸಾಲಿನ ರಾಜ್ಯ ಕಾಯಕ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು, ಇದೇ ಜುಲೈ 13ರಂದು ಬೀದರ್ನಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು.
ಒಬ್ಬ ಮಾರ್ಕಲ್ ದೇವರಾಜು ಅನ್ನುವ ಒಬ್ಬ ಪ್ರತಿಭಾವಂತ ವ್ಯಕ್ತಿಯನ್ನ ಬೀದರ್ನಲ್ಲಿ ನಡೆಯುವಂತಹ ಕಾಯಕರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಅದಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಬೀದರ್ನಲ್ಲಿ 2024 ಸಾಲಿನ ರಾಜ್ಯ ಕಾಯಕರತ್ನ ಪ್ರಶಸ್ತಿ ಸಮಾರಂಭ ದಿನಾಂಕ 13/7/24ರ ಶನಿವಾರ ನಡೆಯುತ್ತೆ. ಹಾಗಾಗಿ ಅವರ ಬಗ್ಗೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಮಾರ್ಕಲ್ ಗ್ರಾಮದ ಅಂತಾರಾಷ್ಟ್ರೀಯ ಖ್ಯಾತಿಯ ಚಿತ್ರ ಕಲಾವಿದರಾದ ದೇವರಾಜ್ ಮಾರ್ಕಲ್ರವರು ರಾಜ್ಯ ಕಾಯಕರತ್ನ ರಾಜ್ಯ ಪ್ರಶಸ್ತಿಗೆ.
ಗೋಷ್ಠಿಯಲ್ಲಿ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಶಿವಲಿಂಗಯ್ಯ, ಮಹಿಳಾ ಘಟಕದ ಉಪಾಧ್ಯಕ್ಷ ಪುಷ್ಪಲತಾ, ಸಂಘಟನಾ ಕಾರ್ಯದರ್ಶಿ ಲಂಕೇಶ್, ನಿರ್ದೇಶಕರಾದ ಜಯರಾಮು, ವೆಂಕಟಾಚಲಯ್ಯ ಉಪಸ್ಥಿತರಿದ್ದರು.
ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗೆ ಆದ್ಯತೆ ನೀಡಬೇಕು ಎಂದು ಬುದ್ಧ ಭಾರತ ಫೌಂಡೇಶನ್ ಪದಾಧಿಕಾರಿ ಗಂಗರಾಜು ಒತ್ತಾಯಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವಾರು ವರ್ಷಗಳ ಕಾಲ ಪರಿಶಿಷ್ಟ ಜಾತಿ ವರ್ಗದ 1.5 ಕೋಟಿಗಿಂತಲೂ ಅಧಿಕ ಮಂದಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿಕೊಂಡು ಬಂದಿದ್ದಾರೆ. ಆದರೆ ಇದುವರೆಗೂ ಪರಿಶಿಷ್ಟರಿಗೆ ಮುಖ್ಯಮಂತ್ರಿ ಹುದ್ದೆ ಸಿಕ್ಕಿಲ್ಲ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹುದ್ದೆ ನೀಡಬೇಕು ಎಂದು ಒತ್ತಾಯಿಸಿದರು.
ಏನಾದರೂ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯ ಅಂತ ಏನಾದರೂ ಪರಿಪಾಲಿಸಿದ್ರೆ, ಏನಾದರೂ ಮುಖ್ಯಮಂತ್ರಿ ಸ್ಥಾನವನ್ನು ಬದಲಾಯಿಸುವಂಥ ನಿಟ್ಟಿನಲ್ಲಿ ಈ ಸರ್ಕಾರ ಕೈಗೊಂಡ್ರೆ, ಕ್ರಮ ಕೈಗೊಂಡ್ರೆ, ಪ್ರಥಮ ಆದ್ಯತೆಯನ್ನು ಯಾರು ಕೊಡಬೇಕು ಅಂತ ಅವರು ನಿರ್ಧಾರ ಮಾಡಬೇಕಾಗುತ್ತೆ. ಈವರೆಗೆ ಕೊಟ್ಟಿಲ್ಲ. ಆಗಿರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿಯರಿಗೆ ಇದುವರೆಗೂ ಕೂಡ ಒಂದು ಅವಕಾಶ ಕೊಟ್ಟಿಲ್ಲ. ಇದು ಸಾಮಾಜಿಕ ನ್ಯಾಯನ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ. ಆದ್ದರಿಂದ ಪ್ರಥಮ ಆದ್ಯತೆಯನ್ನು ಕೊಡಬೇಕು. ನಮ್ಮ ದಲಿತ ಮುಖ್ಯಮಂತ್ರಿಗಳು ಯಾರಾದರೂ ಈ ಕರ್ನಾಟಕದಲ್ಲಿ ಆಗಲೇಬೇಕು ಅಂತ ಈ ಪತ್ರಿಕಾ ಗೋಷ್ಠಿಯಲ್ಲಿ ನಾವು ಕಡಾಖಂಡಿತವಾಗಿ ನಾವು ಅದನ್ನು ಬಯಸ್ತಾ ಇದ್ದೇವೆ. ಮತ್ತು ಇದಾಗಲಿಲ್ಲ, ಮುಂದಿನ ದಿನಗಳಲ್ಲಿ ಆಗಲಿಲ್ಲ ಅಂತಂತಂದರೆ ಇಷ್ಟು ಪರ್ಸೆಂಟೇಜ್ ಇರ್ತಕ್ಕಂಥ ಮತದಾರರಿರ್ಬೋದು, ಜನಸಂಖ್ಯೆ ಆಗಿರ್ಬೋದು, ಇದನ್ನು ನಾವು ಧಿಕ್ಕರಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ರಾಜಕೀಯ ವ್ಯವಸ್ಥೆಯನ್ನೇ ಧಿಕ್ಕರಿಸಬೇಕಾಗುತ್ತೆ.
ಫೌಂಡೇಶನ್ ಅಧ್ಯಕ್ಷ ಜೆ ರಾಮಯ್ಯ ಮಾತನಾಡಿ, ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳಾದ ಲಿಂಗಾಯತರು ಮತ್ತು ಒಕ್ಕಲಿಗರು ಈಗಾಗಲೇ 50 ವರ್ಷಗಳಿಂದಲೂ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿ ಆಳ್ವಿಕೆ ನಡೆಸಿದ್ದಾರೆ. ಆದರೆ ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತಿರುವ ಪರಿಶಿಷ್ಟರಿಗೆ ಮುಖ್ಯಮಂತ್ರಿ ಹುದ್ದೆ ನೀಡಿಲ್ಲ ಎಂದು ದೂರಿದರು. ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದೆ ಎಂದು ದೂರುತ್ತಿದ್ದಾರೆ. ಹಾಗಾಗಿ ಈ ಅನ್ಯಾಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಪರಿಶಿಷ್ಟರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕು. ಒಂದು ವೇಳೆ ಮುಖ್ಯಮಂತ್ರಿಗಳ ಬದಲಾವಣೆ ಸಮಯದಲ್ಲಿ ಪರಿಶಿಷ್ಟರಿಗೆ ಮುಖ್ಯಮಂತ್ರಿ ಹುದ್ದೆ ನೀಡದಿದ್ದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು.
ನಮ್ಮ ಈ ಡಿಮ್ಯಾಂಡ್ ಈಡೇರಲಿಲ್ಲ ಅಂದ್ರೆ ಇಡೀ ರಾಜ್ಯದಾದ್ಯಂತ ಬೃಹತ್ ಪ್ರಮಾಣದ ಹೋರಾಟಗಳನ್ನ ಮಾಡ್ತೇವೆ, ಬಂದ್ಗಳನ್ನ ಮಾಡ್ತೇವೆ, ರಾಜಕಾರಣದ ದಿಕ್ಕು ದೆಸೆನ ನಾವು ಬದಲಾಯಿಸ್ತೇವೆ. ಈ ಕಾರಣಕ್ಕೆ ನಾವು ಮೊದಲಿಗೆ ಮುನ್ಸೂಚನೆ ಅಂತ ಅನ್ಕೊಂಡು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ನಗರಸಭೆ ಮಾಜಿ ಸದಸ್ಯ ಅಮ್ಜದ್ ಪಾಷಾ, ವೇಣುಗೋಪಾಲ್, ನಿಂಗಪ್ಪ, ಥಾಮಸ್ ಬೆಂಜಮಿನ್ ಸೇರಿದಂತೆ ಇತರರಿದ್ದರು.
ಕೆಆರ್ಪೇಟೆ ಪಟ್ಟಣದಲ್ಲಿರುವ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ತಾಲೂಕು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರ ಸಂಘ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅವರ ಸಹಕಾರದಲ್ಲಿ ನಿವೃತ್ತಗೊಂಡ ಮೇಲ್ವಿಚಾರಕರಿಗೆ ಸನ್ಮಾನ ಮತ್ತು ಗ್ರಂಥಾಲಯ ಡಿಜಿಟಲ್ ಸಾಧನ ವಿತರಣಾ ಕಾರ್ಯಕ್ರಮ ನಡೆಯಿತು.
ಪಟ್ಟಣದಲ್ಲಿರುವ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ತಾಲೂಕು ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರ ಸಂಘ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅವರ ಸಹಕಾರದಲ್ಲಿ ನಿವೃತ್ತಗೊಂಡ ಮೇಲ್ವಿಚಾರಕರಿಗೆ ಸನ್ಮಾನ ಮತ್ತು ಗ್ರಂಥಾಲಯ ಡಿಜಿಟಲ್ ಸಾಧನ ವಿತರಣಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿ ಮಾತನಾಡಿದರು.
ನಾನು ಬಡ ರೈತ ಕುಟುಂಬದಲ್ಲಿ ಜನಿಸಿ ಕೃಷಿ ಚಟುವಟಿಕೆಯಲ್ಲೂ ತೊಡಗಿಸಿಕೊಂಡು ಅಲ್ಪ ಸಮಯದಲ್ಲಿ ಶ್ರಮವಹಿಸಿ ಶಿಕ್ಷಣ ಪಡೆದ ನಂತರವೇ ನನ್ನ ಮೊದಲ ವೃತ್ತಿಯೇ ಗ್ರಂಥಪಾಲಕನಾಗಿ ಕೆಲಸ ಮಾಡಿದ್ದೇನೆ. ಬದಲಾವಣೆಯ ಕಾಲಘಟ್ಟದಲ್ಲಿ ತಾಲೂಕಿನ ಜನತೆಯ ಹಿತ ಕಾಯಲು ಸಾರ್ವಜನಿಕ ಬದುಕಿಗಾಗಿ ಬಂದು ಉನ್ನತ ಜವಾಬ್ದಾರಿ ಸ್ಥಾನ ಗಳಿಸಿದ್ದೇನೆ. ಗ್ರಂಥಾಲಯದಲ್ಲಿ ಸೇವೆ ಸಲ್ಲಿಸುವ ಗ್ರಂಥಪಾಲಕರ ಸೇವೆ ನಿಜಕ್ಕೂ ಪರೋಪಕಾರವಾಗಿದ್ದು, ಇತರರಿಗಾಗಿ ತಮ್ಮ ಸೇವೆ ಎಂಬ ಚಿಂತನೆ ಅವರದಾಗಿದ್ದರು. ಗ್ರಂಥಾಲಯ ಇಲಾಖೆ ಭ್ರಷ್ಟಾಚಾರ ಮುಕ್ತವಾಗಿದ್ದು, ಇಲ್ಲಿನ ನೌಕರರು ಬರೀ ಜ್ಞಾನ ಪ್ರಸಾರ ಮಾಡುವ ಕಾಯಕದಲ್ಲಿ ನಿರತರಾಗಿದ್ದಾರೆ. ಪರೋಪಕಾರದ ಗುಣಗಳು ಇವರ ಬದುಕಾಗಿದೆ. ಇಂತಹ ಜ್ಞಾನ ಭಂಡಾರದಲ್ಲಿ ಕಾರ್ಯನಿರ್ವಹಿಸುವ ಮೇಲ್ವಿಚಾರಕರು ಬೇಜವಾಬ್ದಾರಿತನವನ್ನು ತೊಲಗಿಸಿ ಕಾಯಕ ನಿಷ್ಠೆಯಿಂದ ಕಾರ್ಯವನ್ನು ನಿರ್ವಹಿಸಬೇಕು. ವಿದ್ಯಾವಂತ ಯುವಕರು ಗ್ರಂಥಾಲಯದಲ್ಲಿ ದಿನಪತ್ರಿಕೆ, ಕಾದಂಬರಿ ಪುಸ್ತಕ, ಸ್ಪರ್ಧಾತ್ಮಕ ಪುಸ್ತಕಗಳನ್ನು ಓದುವ ಮೂಲಕ ತಮ್ಮ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಿದ್ದರು. ಗಂಜಿಗೆರೆ ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಮೇಲ್ವಿಚಾರಕರಾಗಿ 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಬೊಮ್ಮನಾಯಕರವರಿಗೆ ಅಭಿನಂದಿಸುವ ಮೂಲಕ ಸನ್ಮಾನಿಸಿ ಜಿಲ್ಲಾ ಗ್ರಂಥಾಲಯ ಇಲಾಖೆಯಿಂದ ಓದುಗರಿಗೆ ಅನುಕೂಲವಾಗಲಿ ಎಂದು ತಾಲೂಕಿನ ವಿವಿಧ ಡಿಜಿಟಲ್ ಗ್ರಂಥಾಲಯಗಳಿಗೆ ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಸೇರಿದಂತೆ ಸಾಧನ ಪರಿಕರಗಳನ್ನು ಶಾಸಕ ಎಚ್.ಟಿ. ಮಂಜು ವಿತರಿಸಿದರು. ತಾಲೂಕು ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರ ಸಂಘದ ಅಧ್ಯಕ್ಷ ಜಿವಿ ಪರಮೇಶ್ ಮಾತನಾಡಿ, ಒಂದು ದಿನಕ್ಕೆ 183 ರೂಗಳಿಗೆ ಪೂರ್ಣಕಾಲಿಕ ನೌಕರರಂತೆ ಗ್ರಂಥಪಾಲಕರನ್ನು ದುಡಿಸಿಕೊಳ್ಳಲಾಗುತ್ತಿದೆ. ಈ ಸಂಬಳವನ್ನ ಸಮಯಕ್ಕೆ ಸರಿಯಾಗಿ ನೀಡುವುದಿಲ್ಲ. ಅನುದಾನದ ಕೊರತೆ ನೆಪವೊಡ್ಡಿ 3-6 ತಿಂಗಳಿಗೊಮ್ಮೆ ಸಂಬಳ ನೀಡಲಾಗ್ತಾ ಇದೆ. ಈ ಕಡಿಮೆ ಸಂಬಳದಲ್ಲಿ ಎಲ್ಲ ಸರ್ಕಾರಿ ನೌಕರರಂತೆ 8 ಗಂಟೆ ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ನೀಡುತ್ತಿದ್ದಾರೆ. ಸಂಬಳದ ಹೊರತಾಗಿ ಸರ್ಕಾರಿ ನೌಕರರಿಗೆ ನೀಡುವ ಸಾಮಾನ್ಯ ಭವಿಷ್ಯ ನಿಧಿ, ಆರೋಗ್ಯ ವಿಮೆ, ಅಪಘಾತ ವಿಮೆ, ಸ್ವಾಭಾವಿಕ ಸಾವಿನ ಸವಲತ್ತುಗಳು ಸೇರಿದಂತೆ ಯಾವುದೇ ಸೌಲಭ್ಯಗಳು ಇಲ್ಲವಂತಾಗಿದೆ. ಇದೇ ಸಂಬಳ ನೆಚ್ಚಿಕೊಂಡು ಗೌರವಯುತವಾಗಿ ಬದುಕು ನಡೆಸಲಾರದ ಪರಿಸ್ಥಿತಿಯಲ್ಲಿ ತಲುಪುತ್ತಿದ್ದೇವೆ ಎಂದು ಮನವಿಗೆ ಶಾಸಕ ಎಚ್.ಟಿ. ಮಂಜು ಗ್ರಂಥಪಾಲಕರ ಸಮಸ್ಯೆಗಳಿಗೆ ವಿಧಾನಸಭೆಯಲ್ಲಿ ಧ್ವನಿಯಾಗಿ ನಿಲ್ಲುತ್ತೇನೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಎನ್ ಜಾನಕಿರಾಮ್, ಮುಖ್ಯ ಗ್ರಂಥಪಾಲಕ ಜಿಲ್ಲಾ ಅಧಿಕಾರಿ ಎಂವಿ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿಯ ಗ್ರಂಥಪಾಲಕ ಮೇಲ್ವಿಚಾರಕರು ಹಾಜರಿದ್ದರು.
ನಾಗಮಂಗಲ ತಾಲೂಕಿನ ಕರಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಲಿಂಗಪ್ಪ ಅವರನ್ನ ಗ್ರಾಮ ಪಂಚಾಯಿತಿಯ ಸದಸ್ಯತ್ವದಿಂದ ಅನರ್ಹಗೊಳಿಸಲಾಗಿದೆ ಎಂದು ನಾಗಮಂಗಲದ ರಾಮಣ್ಣ ಅವರು ತಿಳಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಲಿಂಗಪ್ಪ ಅವರನ್ನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 43A ಅಡಿ ಗ್ರಾಮ ಪಂಚಾಯಿತಿ ಸದಸ್ಯತ್ವದಿಂದ ಅನರ್ಹ ಮಾಡಲಾಗಿದೆ ಎಂದು ತಿಳಿಸಿದರು. ಇದೇ ನಿಯಮ 12L ಅನ್ವಯ 6 ವರ್ಷಗಳ ಕಾಲ ಚುನಾವಣೆಗೆ ನಿಲ್ಲದಂತೆ ಆದೇಶಿಸಲಾಗಿದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ಸಿದ್ದಲಿಂಗಪ್ಪ ಅವರು ತಮ್ಮ ಕಡೆಯವರಿಗೆ ಕಾಮಗಾರಿಗಳ ಗುತ್ತಿಗೆಯನ್ನು ಕೊಡಿಸಿ ಅವ್ಯವಹಾರ ನಡೆಸುತ್ತಿದ್ದರು. ಅಲ್ಲದೆ ಕಳಪೆ ಕಾಮಗಾರಿ ಮಾಡಿಸಿ ವಂಚನೆ ಮಾಡಿದ್ದಾರೆ ಎಂದು ದೂರಿದರು. ಇದರೊಂದಿಗೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದು ಹಣ ಬಿಡುಗಡೆ ಮಾಡಲು ಬಿಲ್ಲುಗಳಿಗೆ ಸಹಿ ಹಾಕಿದ್ದಾರೆ. ಈ ಬಗ್ಗೆ ಕರ್ನಾಟಕ ಲೋಕಾಯುಕ್ತ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಹಿತಿ ಇದ್ದರೂ ಸಹ ಅಧಿಕಾರಿಗಳು ಬಿಲ್ ಪಾಸ್ ಮಾಡಿದ್ದು ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ತಿಳಿಸಿದರು. ತಾವು ಈ ಬಗ್ಗೆ ದೂರು ನೀಡಿದ ಪರಿಣಾಮ ಸಿದ್ದಲಿಂಗಪ್ಪ ಅವರ ಮೇಲೆ ಕ್ರಮ ಕೈಗೊಂಡು ಪಂಚಾಯಿತಿ ಸದಸ್ಯತ್ವದಿಂದ ಅನರ್ಹಗೊಳಿಸಲಾಗಿದೆ ಎಂದು ತಿಳಿಸಿದರು.
ಪಂಚಾಯತಿ ರಾಜ್ಯ ನಮ್ಮ ಒಟ್ಟು ಸದಸ್ಯರಾಗಿ ನೇರವಾಗಿ ಕಾಮಗಾರಿಗೆ ಮಾಡ್ತಾಯಿದ್ದು. ಇದು ಗ್ರಾಮ ಪಂಚಾಯತ್, ಮಂಡ್ಯ ಜಿಲ್ಲೆಯ ಗ್ರಾಮ ಪಂಚಾಯತಿನಲ್ಲಿ 233ರಲ್ಲಿ ನಮ್ಮ ನಾಗಮಂಗಲ ತಾಲೂಕು 27 ಗ್ರಾಮ ಪಂಚಾಯತಿ ಬರುತ್ತೆ. ಅದರಲ್ಲಿ ದೇವಲಾಪುರ ಹೋಬಳಿ ಕಡಲೆ ದಾಖಲೆ ಕಲ್ನಾಪುರ ಕಡಳಿ ಗ್ರಾಮ ಪಂಚಾಯತಿನಲ್ಲಿ ಸಿದ್ಧಲಿಂಗಪ್ಪ ಎಂಬರು, ಅವರು ಪತ್ನಿ 2015ರಿಂದ 20ರಲ್ಲಿ ಸವಿತಾ ಅನ್ನೋರು ಸದಸ್ಯರಾಗಿದ್ದರು. ಅದಾದಮೇಲೆ ಅವ್ರ ಪತಿ ಸಿದ್ಧಲಿಂಗಪ್ಪ ಎಂಬರು 20 ಈ ಸಾಲಿನಿಂದ ಹಾಗೆ ಫುಲ್ಲು ಪಂಚಾಯತಿನಲ್ಲಿ ಅವರೇ ಗುತ್ತಿಗೆದಾರರು ಮಾಡಿ.
ಪತ್ರಿಕಾಗೋಷ್ಠಿಯಲ್ಲಿ ಭಗವಾನ್ ಚಕ್ರವರ್ತಿ, ಗಿರೀಶ್ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಡೆಂಗ್ಯೂ ಜ್ವರದ ಬಗ್ಗೆ ನಿರ್ಲಕ್ಷ್ಯ, ಮಂಡ್ಯ ನಗರಸಭೆ ಎದುರು ಬಿಜೆಪಿ ಪ್ರತಿಭಟನೆ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಪ್ರಮುಖ ರಸ್ತೆಗೆ ಡಾಕ್ಟರ್ ಜಿ ಮಾದೇಗೌಡ ಹೆಸರು ನಾಮಕರಣಕ್ಕೆ ಒತ್ತಾಯ, ಕನ್ನಡ ನಾಮಫಲಕ ಅಳವಡಿಸಲು ತಾಕೀತು, ನಗರಸಭೆ ಆಯುಕ್ತರಿಗೆ ಕನ್ನಡ ಸೇನೆ ಮನವಿ. ಡಾಕ್ಟರ್ ಎಂಎಸ್ ಚೆಲುವರಾಜು ಶ್ರದ್ಧಾಂಜಲಿ ಸಭೆ, ಚೆಲುವರಾಜು ಹೋರಾಟದ ಬಗ್ಗೆ ಗಣ್ಯರ ಪ್ರಶಂಸೆ, ಚೆಲುವರಾಜು ಅವರ ಹೋರಾಟದ ಸ್ವಭಾವ ಇತರರಿಗೆ ಮಾದರಿ ಎಂದ ಸಬ್ಬನಹಳ್ಳಿ ಶಿವಕುಮಾರ್. ರಾಜ್ಯ ಸರ್ಕಾರದಿಂದ ಭ್ರಷ್ಟಾಚಾರ ಆರೋಪ, ಮೂಡ ಹಗರಣದಲ್ಲಿ ಬಿಜೆಪಿ ಪಾತ್ರವಿಲ್ಲ ಎಂದ ಅಶ್ವಥ್ ನಾರಾಯಣ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರದ ಬಗ್ಗೆ ಸೂಕ್ತ ಕ್ರಮಕ್ಕೆ ಆಗ್ರಹ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.